ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ದಿನನಿತ್ಯದ ನಮ್ಮ ಬದುಕಿನಲ್ಲಿ ನವಗ್ರಹಗಳ ಪ್ರಭಾವ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಹಾಗೆಯೇ ನವಗ್ರಹ ಸ್ತೋತ್ರವನ್ನು ದಿನನಿತ್ಯ ನಾವು ಪಾರಾಯಣ ಮಾಡೋದ್ರಿಂದ ಏನು ನಮಗೆ ಅನುಕೂಲತೆಗಳಿದ್ದಾವೆ ಅನ್ನೋದ್ರ ಬಗ್ಗೆನೂ ತಿಳ್ಕೊಳ್ಳೋಣ ಸ್ನೇಹಿತರೆ. ದಿನನಿತ್ಯದ ನಮ್ಮ ಬದುಕಿನಲ್ಲಿ ಪ್ರತಿಯೊಂದು ಒಳ್ಳೆಯದು ಅಥವಾ ಕೆಟ್ಟದ್ದು ಏನಾದರೂ ಆಗ್ತಾ ಇದೆ ಅಂತಂದರೆ ಅದು ಗ್ರಹಗಳ ಪ್ರಭಾವ ಅಂತ ಹೇಳ್ತೀವಿ ಅಲ್ವಾ? ಹಾಗಾಗಿ ಕೆಲವೊಂದು ಸಲ ತುಂಬ ಕಷ್ಟಗಳು ಬರುತ್ತೆ, ತಕ್ಷಣವೇ ಮತ್ತೆ ಸುಖ ಬರುತ್ತೆ, ಮತ್ತೆ ಕಷ್ಟಗಳು. ಯಾಕೆ ಹೀಗಾಗ್ತಾ ಇರುತ್ತೆ ಅಂತಂದರೆ ಇದೆಲ್ಲ ಗ್ರಹಗತಿಗಳ ಒಂದು ಪ್ರಭಾವದಿಂದ. ನಮ್ಮ ನಮ್ಮ ಜಾತಕದಲ್ಲಿ ಹೇಗೆ ಗ್ರಹಗತಿಗಳು ಸಂಚಾರವನ್ನು ಮಾಡ್ತಾ ಇರ್ತಾರೋ ಹಾಗೆ ನಮಗೆ ಆ ಒಂದು ಅವರ ಪ್ರಭಾವಗಳು ನಮ್ಮ ಮೇಲೆ ಇರುತ್ತೆ. ಹಾಗಾಗಿ ನವಗ್ರಹಗಳ ಒಂದು ಪ್ರಭಾವವನ್ನು ನಾವು ಹೇಗೆ ಸರಿಪಡಿಸ್ಕೋಬೇಕು, ನಮ್ಮ ಒಂದು ಜೀವನ ಶೈಲಿಯನ್ನು ಸರಿಪಡಿಸ್ಕೊಂಡ್ರೆ ನವಗ್ರಹಗಳಿಂದ ಆಗ್ತಕ್ಕಂಥ ಒಂದು ಉಪದ್ರವಗಳನ್ನು ಕಡಿಮೆ ಮಾಡ್ಕೊಳ್ಬೋದು ಅನ್ನೋದು ನಾವೆಲ್ಲ ತಿಳ್ಕೊಂಡು ಜೀವನವನ್ನು ನಡೆಸಿದ್ರೆ ಬರ್ತಕ್ಕಂಥ ಕಷ್ಟಗಳಿಂದ ನಾವು ಸುಲಭವಾಗಿ ಪಾರಾಗ್ಬೋದು ಮತ್ತು ದೈವ ಕೃಪೆನೂ ತಾನಾಗಿಯೇ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಭಗವಂತನ ಆಶೀರ್ವಾದ ಅಥವಾ ಭಗವಂತನ ಕೃಪೆ ನಮ್ಮ ಮೇಲೆ ಇತ್ತು ಅಂದರೆ ಯಾವ ಒಂದು ಗ್ರಹಗತಿಗಳು ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಭಗವಂತನ ಆರಾಧನೆ ತುಂಬ ಮುಖ್ಯ. ಅಷ್ಟು ಭಗವಂತನ ಧ್ಯಾನ ಆರಾಧನೆ ಇದರಿಂದ ನಮಗೆ ಏನೇ ಕಷ್ಟಗಳು ಬಂದ್ರೂ ನಾವು ಸುಲಭವಾಗಿ ಪಾರಾಗ್ಬೋದು. ರವಿಯ ಅನುಗ್ರಹ ಪಡಿಬೇಕು ನಾವು ಅಂತಂದರೆ ಬೆಳಗಿನ ಜಾವ ಬೇಗನೆ ಏಳಬೇಕು ಅಂತ ಹೇಳ್ತಾರೆ. ಮನೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅಂತ. ಕೆಲವೊಬ್ಬರು ತುಂಬ ಸಲ ಕೇಳ್ತಾ ಇರ್ತೀರ, ನೀವು ಬೆಳಗ್ಗೆನೇ ಏಳ್ತೀನಿ ಅಂತ ಹೇಳ್ತೀರಾ, ಹೇಗೆ ಮೇಡಮ್ ಅದು ಹೇಗೆ ಸಾಧ್ಯ ಆಗುತ್ತೆ, ನಮಗೂ ತಿಳಿಸ್ಕೊಡ್ರಿ ಅಂತ. ದಿನನಿತ್ಯ ನಾವು ಯಾವ ಥರ ರೂಢಿಯನ್ನು ಮಾಡ್ಕೊತೀವೋ ಅದೇ ನಮಗೆ ಅಭ್ಯಾಸವಾಗಿ ಹೋಗುತ್ತೆ ಸ್ನೇಹಿತರೆ. ಈಗ ದಿನನಿತ್ಯ ನಾವು ಐದು ಗಂಟೆ ಅಲಾರಾಮ್ ಇಟ್ಕೊಂಡು ಬೆಳಗ್ಗೆ ಕಷ್ಟ ಆಗುತ್ತೆ, ಫಸ್ಟು ಒಂದೆರಡು ದಿನ ತುಂಬ ಕಷ್ಟ ಆಗುತ್ತೆ, ಏಳೋದಕ್ಕೆ ಮನಸ್ಸು ಬರೋದಿಲ್ಲ. ಯಾಕೆ ಅಂದರೆ ಬೆಳಗಿನ ಜಾವದ ನಿದ್ದೆ ಹಾಗಿರುತ್ತೆ. ಆದ್ರೂ ಏಳಬೇಕು ಅಂತ ಮನಸ್ಸು ಮಾಡಿಕೊಂಡು ನಮ್ಮ ಮನಸ್ಸನ್ನು ನಮ್ಮ ಹತೋಟಿಲಿ ಇಟ್ಕೊಂಡ್ರೆ ಖಂಡಿತವಾಗಿ ನಾವು ಏನನ್ನಾದರೂ ಮಾಡ್ಬೋದು ಸ್ನೇಹಿತರೆ. ಹಾಗೆ ಎದ್ದು ನಾವು ಕೆಲಸಗಳನ್ನು ಮಾಡಿಕೊಂಡು ಈ ಥರ ರೂಢಿ ಮಾಡ್ತಾ ಹೋದರೆ ಖಂಡಿತವಾಗಿ ನೀವು ಅಲಾರಾಮ್ ಇಟ್ಕೊಳ್ಳದೇ ಇದ್ರೂ ಐದು ಗಂಟೆಗೆ ಕರೆಕ್ಟಾಗಿ ಎಚ್ಚರ ಆಗುತ್ತೆ. ಹಾಗೆ ನಾವು ಅಭ್ಯಾಸವನ್ನು ಮಾಡ್ಕೋಬೇಕು. ಹೀಗೆ ರವಿಯ ಅನುಗ್ರಹ ನಾವು ಪಡೀಬೇಕು ಅಂದರೆ ಬೆಳಗಿನ ಜಾವ ಬೇಗನೆ ಎದ್ದು ಮನೆಯೆಲ್ಲ ಶುಚಿಗೊಳಿಸ್ಕೊಂಡು ಸ್ನಾನವನ್ನು ಮಾಡಿ ಸೂರ್ಯನಾರಾಯಣನಿಗೆ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಭಾನುವಾರದ ದಿವಸ ಮಾತ್ರ ಮಲ್ಕೋಬೇಡ್ರಿ. ತುಂಬ ಜನ ಭಾನುವಾರನೇ ಮಲ್ಕೊಳ್ಳೋದು. ಯಾಕೆ ಅಂದರೆ ಅವತ್ತು ರಜಾ ಇರುತ್ತೆ, ಎಲ್ಲರೂ ಮನೇಲಿರ್ತಾರೆ, ತಿಂಡಿ ಅಡುಗೆ ಅಷ್ಟು ಕೆಲಸ ಇರೋದಿಲ್ಲ, ಲೇಟಾಗಿ ಮಾಡಿಕೊಂಡ್ರು ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ತುಂಬ ಜನ ಭಾನುವಾರ ಮಲಗಿಬಿಡ್ತಾರೆ. ಆದರೆ ಭಾನುವಾರ ಮಾತ್ರ ಮಲಗಬಾರ್ದು ಅಂತ ಹೇಳ್ತಾರೆ. ಅದರಲ್ಲಿ ರವಿಯ ಅನುಗ್ರಹ ನಾವು ಪಡೀಬೇಕು, ರವಿಯ ತೊಂದರೆಗಳನ್ನ ನಾವು ಅನುಭವಿಸ್ಬಾರ್ದು ಅಂದರೆ ಅವತ್ತಿನ ದಿವಸ ಅಂದರೆ ಭಾನುವಾರದ ದಿವಸ ಬೇಗ ಏಳಬೇಕು. ದಿನನಿತ್ಯ ಇದ್ದರೆ ತುಂಬ ಒಳ್ಳೆಯದು, ಆದರೆ ಭಾನುವಾರ ಮಾತ್ರ ಮಲಗಬಾರ್ದು. ಹೀಗೆ ಬೆಳಗಿನ ಜಾವ ಎದ್ದು ಮನೆಯೆಲ್ಲ ಶುಚಿಗೊಳಿಸಿ ಸ್ನಾನವನ್ನು ಮಾಡಿ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿದರೆ ಸಾಕು, ಉತ್ತಮವಾದಂತಹ ಪರಿಣಾಮವನ್ನು ನಾವು ಕಾಣ್ಬೋದು. ಹಾಗೆಯೇ ಸೂರ್ಯನಾರಾಯಣನ ಸ್ತೋತ್ರವನ್ನು ಹೇಳೋದ್ರಿಂದ ನಮಗೆ ರವಿಯ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ರವಿಯಿಂದ ಯಾವುದೇ ಒಂದು ತೊಂದರೆಗಳು ನಮಗೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಚಂದ್ರನ ಅನುಗ್ರಹವನ್ನು ನಾವು ಪಡೀಬೇಕು ಅಂತಂದರೆ ಮನೆಯಲ್ಲಿ ಯಾವುದೇ ರೀತಿಯ ಅಶೌಚ ಇರಬಾರ್ದು ಅಂತ ಹೇಳ್ತಾರೆ. ಶುಚಿತ್ವ ಇರಬೇಕು ಮನೆಯಲ್ಲಿ. ಎಂಜಲು, ಮುಸುರೆ ಇದನ್ನೆಲ್ಲ ಪಾತ್ರೆಗಳನ್ನು ಹಾಗಾಗೆ ಕೂಡಿಡೋದು, ಮತ್ತು ತಿಂದಂತಹ ತಟ್ಟೆಗಳನ್ನು ಅದನ್ನು ಅಷ್ಟೇ ಬೆಳಗ್ಗೆಯಿಂದ ರಾತ್ರಿ ತನಕ ಹಾಗೆ ಇಟ್ಬಿಡೋದು, ಅಥವಾ ರಾತ್ರಿಯಿಂದ ಬೆಳಗ್ಗೆ ತನಕ ಹಾಗೆ ಇಡೋದು ತಿಂದಂತಹ ಎಂಜಲು ತಟ್ಟೆಗಳನ್ನು. ಹೀಗೆ ಮನೆಯಲ್ಲಿ ಯಾರು ಶುಚಿತ್ವವನ್ನು ಕಾಪಾಡ್ಕೊಳ್ಳೋದಿಲ್ವೋ, ಯಾರು ಅಶೌಚವಾಗಿ ಗಲೀಜಾಗಿ ಮನೆಯನ್ನು ಇಟ್ಕೊಂಡಿರ್ತಾರೋ ಅಂಥವರಿಗೆ ತೊಂದರೆಗಳು ಕಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಚಂದ್ರನ ಅನುಗ್ರಹ ಆಗಬೇಕು ಅಂದರೆ ಅಶೌಚವನ್ನು ಮಾಡಬಾರ್ದು, ಕ್ಲೀನಾಗಿ ಇಟ್ಕೊಂಡಿರಬೇಕು. ಎಂಜಲು ಮೊಸರೆ ಪಾತ್ರೆಗಳನ್ನು ತೊಳಿಬೇಕು, ತಟ್ಟೆಗಳನ್ನು ಆಗಿಂದಾಗಲೇ ತೊಳಿಬೇಕು ಅಂತ ಹೇಳ್ತಾರೆ. ಮತ್ತು ಮನೆ ಹಾಗೂ ಮನಸ್ಸು ಎರಡೂ ಶುಭ್ರವಾಗಿ ಇಟ್ಕೋಬೇಕು. ಇದರಿಂದ ನಮಗೆ ಚಂದ್ರನ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಕುಜನ ಅನುಗ್ರಹಕ್ಕಾಗಿ ರಕ್ತಕ್ಕೆ ಅಧಿಪತಿ ಕುಜ ಅಂತ ಹೇಳ್ತಾರೆ. ಹಾಗಾಗಿ ಅನ್ನ ಆಹಾರಾದಿಗಳ ಸೇವನೆಯಿಂದ ನಮ್ಮಲ್ಲಿ ರಕ್ತವೃದ್ಧಿ ಆಗುತ್ತೆ ಅಲ್ವಾ? ಅದಕ್ಕೆ ಅನ್ನ ಪರಬ್ರಹ್ಮ ಅಂತ ಹೇಳ್ತೀವಿ. ಹಾಗಾಗಿ ಆಹಾರವನ್ನು, ತಿನ್ನುವಂತಹ ಆಹಾರವನ್ನು ಯಾವತ್ತೂ ವೇಸ್ಟ್ ಮಾಡೋದು, ಸುಮ್ಮನೆ ಚೆಲ್ಲಿ ಬಿಡೋದು, ಆಚೆ ಕಡೆ ಅನ್ನವನ್ನು ಚೆಲ್ಲೋದು, ಹೆಚ್ಚೆಚ್ಚು ಮಾಡಿ ಚೆಲ್ಲೋದು, ಅನ್ನ ಆಹಾರಗಳನ್ನು ಯಾವತ್ತೂ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಅಶಕ್ತರಿಗೆ ಆವಾಗವಾಗ ರಕ್ತದಾನವನ್ನು ಮಾಡಿ ಸಹಾಯವನ್ನು ಮಾಡಬೇಕು. ಇದರಿಂದ ಕುಜನ ಅನುಗ್ರಹ ಆಗತ್ತೆ ಅಂತ ಹೇಳ್ತಾರೆ. ಕುಜಗ್ರಹದಿಂದ ಏನಾದರೂ ತೊಂದರೆಗಳಾಗ್ತಾ ಇದ್ದರೆ ಅದರಿಂದ ನಾವು ಮುಕ್ತಿಯನ್ನು ಪಡಿಬೋದು. ಇನ್ನು ಬುಧಗ್ರಹದ ಅನುಗ್ರಹಕ್ಕಾಗಿ ಬುಧ ಬುದ್ಧಿಕಾರಕ ಅಂತ ಹೇಳ್ತಾರೆ. ಅಂದರೆ ಬುದ್ಧಿಯನ್ನು ಕೊಡ್ತಕ್ಕಂತಹ ಗ್ರಹ ಬುಧ ಗ್ರಹ ಅಂತ. ಹಾಗಾಗಿ ನಮಗೆ ಬುದ್ಧಿ ಬೇಕು, ಜ್ಞಾನ ಬೇಕು ಅಂತಂದರೆ ನಾವು ಬುಧ ಗ್ರಹನ ಆರಾಧನೆಯನ್ನು ಮಾಡಬೇಕು. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೆ ಅದರಲ್ಲಿ ನಾವು ವಿವೇಕವನ್ನು ಇಟ್ಕೊಂಡು, ಏನೇ ಒಂದು ಮಾತನಾಡಿದರೂ ಸಹ ಅದರಲ್ಲಿ ನಾವು ವಿವೇಕವನ್ನು ಇಟ್ಟುಕೊಂಡು ಯೋಚನೆಯನ್ನು ಮಾಡಿ ಮಾತನಾಡುವಂತಹ ಅಭ್ಯಾಸವನ್ನು ನಾವು ಮಾಡ್ಕೋಬೇಕು. ಇನ್ನು ಶನಿ ಕರ್ಮಾಧಿಪತಿ ಅಂತ ಹೇಳ್ತೀವಿ. ಕರ್ಮ ಸೂಚಕನಾದಂತಹ ಶನಿ ಪಾದರಕ್ಷೆ ಅಂದರೆ ಚಪ್ಪಲಿಗಳನ್ನು ಮನೆಯಿಂದ ಆಚೆನೇ ಇಡಬೇಕು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಚಪ್ಪಲಿಗಳನ್ನು, ಪಾದರಕ್ಷೆಗಳನ್ನು ಮನೆಯಲ್ಲಿ ತಂದು ಇಟ್ಕೊಳ್ಳೋದು. ಕೆಲವೊಬ್ಬರು ಚಪ್ಪಲಿಗಳನ್ನು, ಶೂಗಳನ್ನು ಮನೆ ಒಳಗಡೆ ತಂದು ಇಟ್ಕೊಂಡಿರ್ತಾರೆ, ಅದಕ್ಕೆ ಸಪ್ರೇಟ್ ವಾರ್ಡ್ರೋಬ್ಗಳನ್ನು ಮಾಡಿಸ್ಕೊಂಡಿರ್ತಾರೆ. ಈ ಥರ ಚಪ್ಪಲಿಗಳನ್ನು ಯಾವತ್ತೂ ಮನೆ ಒಳಗಡೆ ಹಾಕ್ಕೊಂಡು ಬರಬಾರ್ದು. ಮನೆಯಲ್ಲಿ ಹಾಕ್ಕೊಂಡು ತಿರುಗಾಡೋದೇ ಆಗಲಿ ಅಥವಾ ಮನೆಯಲ್ಲಿ ಅದನ್ನು ಶೇಖರಿಸಿ ಒಂದು ಕಡೆ ಇಟ್ ಇಡೋದೇ ಆಗಲಿ, ಈ ಥರ ಚಪ್ಪಲಿಗಳನ್ನು ಯಾರು ಮನೆ ಒಳಗಡೆ ತಂದು ಇಟ್ಕೊತಾರೋ ಅಂಥವ್ರಿಗೆ ಶನಿಯ ಕಾಟ ಶುರುವಾಗುತ್ತೆ. ಶನಿ ಕರ್ಮಾಧಿಪತಿ ಅಂತ ಹೇಳ್ತೀವಿ. ನ್ಯಾಯ, ಧರ್ಮ, ದಾನ ಇದರಿಂದ ಶನಿಯನ್ನು ನಾವು ಒಲಿಸ್ಕೋಬೋದು. ಯಾರು ಅನ್ಯಾಯವನ್ನು ಮಾಡ್ತಾರೋ, ಯಾರು ಅಧರ್ಮವನ್ನು ಮಾಡ್ತಾರೋ, ಅಥವಾ ಯಾರು ದಾನ ಧರ್ಮಗಳನ್ನು ಮಾಡದೆ ಜೀವನವನ್ನು ನಡೆಸ್ತಾ ಇರ್ತಾರೋ ಅಂಥವರಿಗೆ ತಕ್ಕ ಪಾಠವನ್ನು ಕಲಿಸ್ತಾನೆ ಅಂತ ಹೇಳ್ತಾರೆ ಶನಿ. ಹಾಗಾಗಿ ಯಾರು ಧರ್ಮದಿಂದ ಇರ್ತಾರೋ ಅವರಿಗೆ ಯಾವುದೇ ಸಾಡೆ ಸಾತಾಗಲಿ, ಅಷ್ಟಮ ಶನಿ, ಪಂಚಮ ಶನಿ, ಯಾವುದೇ ಒಂದು ಶನಿಯ ಕಾಟನೂ ಏನೂ ಮಾಡೋದಿಲ್ಲ. ಆದಷ್ಟು ನ್ಯಾಯಯುತವಾಗಿ, ಧರ್ಮಯುತವಾಗಿ ನಾವು ಜೀವನವನ್ನು ನಡೆಸಬೇಕು ಅನ್ನೋದೇ ಶನಿಯ ಒಂದು ಉದ್ದೇಶ. ಇನ್ನು ಗುರುಗ್ರಹ, ಗುರುಗಳು ಸಕಲ ದೋಷ ನಿವಾರಕರು ಅಂತ ಹೇಳ್ತೀವಿ. ಗುರುಗಳು ಯಾವುದೇ ಕಾರಣಕ್ಕೂ ತೊಂದರೆಯನ್ನು ಕೊಡೋದಿಲ್ಲ, ಯಾವುದೇ ರೀತಿಯ ಕೆಟ್ಟದ್ದನ್ನು ಮಾಡೋದಿಲ್ಲ. ಗುರುಗಳು ಅಂದರೆ ನಮಗೆ ಜ್ಞಾನವನ್ನು ಕೊಡ್ತಕ್ಕಂತಹವರು, ಬುದ್ಧಿಯನ್ನು ಕೊಡ್ತಕ್ಕಂತಹವರು ಗುರುಗಳು. ಅದಕ್ಕೋಸ್ಕರ ಸಕಲ ದೋಷಗಳನ್ನು ಅವರು ನಿವಾರಣೆ ಮಾಡ್ತಾರೆ. ಗುರುಗಳ ಅನುಗ್ರಹಕ್ಕಾಗಿ ನಾವು ಏನು ಮಾಡಬೇಕು ಅಂದರೆ ಗಿಡ ಮರಗಳನ್ನು ನೀರು ಹಾಕಿ ಬೆಳೆಸಬೇಕು. ಇದರಿಂದ ನಮಗೆ ಗುರುಗಳ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಹೆಚ್ಚೆಚ್ಚು ಗಿಡಗಳನ್ನು ನೆಡೆಸೋದು ಅಥವಾ ದಾನವನ್ನು ಮಾಡೋದು, ಗಿಡಗಳನ್ನು ಬೇರೆಯವ್ರಿಗೆ ಕೊಟ್ಟು ಅವರು ಬೆಳೆಸಲಿಕ್ಕೆ ನಾವು ಹೇಳೋದು ಅಥವಾ ಬೆಳೆಸಿದಂತಹ ಗಿಡಗಳಿಗೆ ನೀರನ್ನು ಹಾಕೋದು, ಇದರಿಂದ ಗುರುಗಳ ಅನುಗ್ರಹ ನಮಗೆ ಸಿಗುತ್ತೆ. ಜೀವನದಲ್ಲಿ ನಮಗೆ ಗುರುಗಳ ಅನುಗ್ರಹ ಇತ್ತು ಅಂದರೆ ಏನು ಬೇಕಾದರೂ ನಾವು ಸಾಧನೆಯನ್ನು ಮಾಡ್ಬೋದು ಸ್ನೇಹಿತರೆ. ನಾವು ಕೇಳ್ತೀವಲ್ವ, ಮದುವೆ ಉಪನಯನಗಳಿಗೆ ಫಸ್ಟ್ ನಾವು ಜಾತಕವನ್ನು ತೋರಿಸಿದಾಗ ಗುರುಬಲ ಇದೆಯಾ ಅಂತ ಕೇಳ್ತೀವಿ. ಗುರುಬಲ ಇದ್ದರೆ ಮಾತ್ರ ನಾವು ಶುಭ ಕಾರ್ಯಗಳನ್ನು ಮಾಡ್ತೀವಿ, ಯಾಕಂದರೆ ಯಾವುದೇ ವಿಘ್ನ ಬರೋದಿಲ್ಲ ಅಂತ. ಗುರುಬಲ ಇಲ್ಲ ಅಂತಂದರೆ ಯಾವ ಒಂದು ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ, ಯಾಕಂದರೆ ಅದು ಸಕ್ಸಸ್ ಆಗೋದಿಲ್ಲ ಅಂತ. ಹಾಗಾಗಿ ಗುರುಗಳ ಅನುಗ್ರಹ ಇದ್ದರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಕಾಣ್ಬೋದು.
ಇನ್ನು ಶುಕ್ರಗ್ರಹ, ಶುಕ್ರ ಅಂದರೆ ವೀರ್ಯ ಅಂತ ಹೇಳ್ತಾರೆ. ನಮಗೆ ಶಕ್ತಿಯನ್ನು ಕೊಡ್ತಕ್ಕಂತಹ ಆಹಾರಗಳು ಅಥವಾ ಹಣ್ಣು ಹಂಪಲುಗಳು, ತರಕಾರಿಗಳು ಇದನ್ನೆಲ್ಲ ಮನೆಗೆ ತರಬೇಕು ಹೆಚ್ಚು ಹೆಚ್ಚು ಅಂತ ಹೇಳ್ತಾರೆ. ಇದರಿಂದ ನಮಗೆ ಶುಕ್ರಗ್ರಹದ ಅನುಗ್ರಹ ಆಗುತ್ತೆ ಅಂತ. ಇದೆಲ್ಲ ನಮಗೆ ಏನು ಕೊಡುತ್ತೆ? ಶಕ್ತಿಯನ್ನು ಕೊಡುತ್ತೆ, ವೀರ್ಯವನ್ನು ಕೊಡುತ್ತೆ. ಹಾಗಾಗಿ ನಮಗೆ ಶಕ್ತಿಯನ್ನು ಕೊಡುವಂತಹ ಎಲ್ಲ ಆಹಾರಗಳನ್ನು, ಹಣ್ಣು ತರಕಾರಿಗಳನ್ನು ಮನೆಗೆ ತರ್ತಾ ಇರಬೇಕು ಆವಾಗವಾಗ. ಆಮೇಲೆ ಕುಟುಂಬದ ಸೌಖ್ಯಕ್ಕಾಗಿ, ಒಳ್ಳೆಯದಕ್ಕಾಗಿ ನಾವು ಒಳ್ಳೊಳ್ಳೆ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡಿದ್ರೆ ಶುಕ್ರಗ್ರಹದ ಒಂದು ಅನುಗ್ರಹ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ರಾಹುಗ್ರಹ, ಹೊರಗಿನ ಪಾಪ ಮನೆಯ ಒಳಗೆ ಅಂತ ಹೇಳ್ತಾರೆ. ಅಂದರೆ ಹೊರಗಿನಿಂದ ಮನೆಯೊಳಗೆ ಪ್ರವೇಶ ಮಾಡುವಾಗ ನಾವು ಮೊದಲು ಕೈಕಾಲುಗಳನ್ನು ಸ್ವಚ್ಛವಾಗಿ ತೊಳೆದ್ಕೋಬೇಕು. ಈಗೆಲ್ಲೋ ಹೋಗಿ ಬಂದಿರ್ತೀವಿ, ಎಲ್ಲೆಲ್ಲೋ ತಿರುಗಾಡ್ಕೊಂಡು ಬಂದಿರ್ತೀವಿ, ಹಾಗೇನೆ ಅಡುಗೆ ಮನೆಯೊಳಗೆ ಹೋಗೋದು, ಊಟವನ್ನು ಮಾಡೋದು, ಮನೆಯೆಲ್ಲ ಓಡಾಡೋದು, ಈ ಥರ ಮಾಡಿದ್ರೆ ನಮಗೆ ರಾಹುವಿನ ದೋಷ ತಗಲುತ್ತೆ. ಹಾಗಾಗಿ ಹೊರಗಿನ ಪಾಪ ಮನೆಯ ಒಳಗಡೆ ಅಂತ ಹೇಳ್ತಾರೆ. ಯಾವಾಗಲೂ ನಾವು ಹೊರಗಡೆ ಹೋಗಿ ಬಂದಿದ್ದೀವಿ ಅಂತಂದರೆ ಮೊದಲು ಕೈಕಾಲುಗಳನ್ನು ಸ್ವಚ್ಛವಾಗಿ ತೊಳ್ಕೊಬೇಕು, ಆಮೇಲೆ ನಮ್ಮ ಮುಂದಿನ ಕಾರ್ಯಗಳನ್ನು ಮಾಡಬೇಕು. ಈಗ ಮೂತ್ರ ವಿಸರ್ಜನೆ ಮಾಡಿದಾಗ ಅಥವಾ ಮಲ ವಿಸರ್ಜನೆ ಮಾಡಿದಾಗೂ ಸಹ ನಾವು ಕೈಕಾಲುಗಳನ್ನು ಸ್ವಚ್ಛವಾಗಿ ತೊಳ್ಕೊಬೇಕು. ಕೆಲವೊಬ್ಬರು ಹೋಗ್ಬಿಟ್ಟು ಹಾಗೇ ಬಂದು ಮನೆಯೆಲ್ಲ ಓಡಾಡ್ತಾರೆ. ಈ ಥರ ಮಾಡೋದ್ರಿಂದ ರಾಹುವಿನ ದೋಷ ತಗಲುತ್ತೆ, ತುಂಬ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ, ಮತ್ತು ಕಲಿಯ ಪ್ರವೇಶನೂ ಆಗುತ್ತೆ ಅಂತ ಹೇಳ್ತಾರೆ. ಯಾರು ಮಲಮೂತ್ರಾದಿಗಳನ್ನು ವಿಸರ್ಜನೆ ಮಾಡಿ ಕಾಲು ಕೈ ತೊಳೆಯದೇನೆ ಮನೆಯಲ್ಲಿ ಓಡಾಡ್ತಾರೋ ಅಂಥವ್ರಿಗೆ ಕಲಿಯ ಪ್ರವೇಶ ಆಗಿ ತುಂಬ ಕೆಟ್ಟದನ್ನು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ರಾಹುವಿನ ಒಂದು ತೊಂದರೆ ಆಗಬಾರ್ದು ಅಂದರೆ ಈ ಥರ ಮುನ್ನೆಚ್ಚರಿಕೆಗಳನ್ನು ನಾವು ತಗೊಳ್ಬೇಕಾಗತ್ತೆ. ಇನ್ನು ಕೊನೆಯದಾಗಿ ಕೇತು, ಅತಿಥಿ ದೇವೋ ಭವ ಅಂತ ಹೇಳ್ತೀವಿ. ಮನೆಗೆ ಬಂದಂತಹ ಅತಿಥಿಗಳನ್ನು ನಾವು ಗೌರವಿಸೋದ್ರಿಂದ ಉತ್ತಮವಾದಂತಹ ಫಲಗಳನ್ನು ನಾವು ಕಾಣ್ಬೋದು. ಕೇತು ಅನುಗ್ರಹ ಆಗಬೇಕು ಅಂದರೆ ನಮಗೆ ಆದಷ್ಟು ನಾವು ಅತಿಥಿಗಳನ್ನು ಸ್ವಾಗತ ಮಾಡೋದು, ಮನೆಯಲ್ಲಿ ಅವ್ರನ್ನ ಕೂರಿಸಿ ಸತ್ಕಾರವನ್ನು ಮಾಡೋದು, ಅವರ ಉಪಚಾರಗಳನ್ನು ಮಾಡೋದ್ರಿಂದ ಕೇತುವಿನ ಅನುಗ್ರಹ ನಮಗೆ ಪೂರ್ಣವಾಗಿ ಲಭಿಸುತ್ತೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಮುನ್ನೆಚ್ಚರಿಕೆಗಳನ್ನು ನಾವು ತಗೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಜೀವನವನ್ನು ನಡೆಸಿದ್ರೆ ಖಂಡಿತವಾಗಿ ಯಾವುದೇ ಗ್ರಹಗತಿಗಳ ಪ್ರಭಾವ ನಮ್ಮ ಮೇಲೆ ಆಗೋದಿಲ್ಲ. ಅಂದರೆ ಗ್ರಹಗತಿಗಳ ಸಂಚಾರ ಇರುತ್ತೆ, ಆದರೂ ಅದರಿಂದ ನಮಗೆ ಕೆಟ್ಟದು ಅಂತ ಏನೂ ಆಗೋದಿಲ್ಲ. ಕೆಲವೊಂದು ವಿಷಯಗಳನ್ನು ನಾವು ತಿಳ್ಕೊಂಡು ನಡ್ಕೊಂಡು ಹೋದರೆ ಜೀವನದಲ್ಲಿ ಒಳ್ಳೆಯದನ್ನು ನಾವು ಕಾಣ್ಬೋದು, ಹಾಗೆಯೇ ಕೆಟ್ಟದ್ರಿಂದ ದೂರನೂ ಇರ್ಬೋದು ಅಂತ ಹೇಳ್ತೀನಿ. ಇನ್ನು ದಿನನಿತ್ಯ ನಾವು ನವಗ್ರಹ ಸ್ತೋತ್ರವನ್ನು ತಪ್ಪದೇ ಹೇಳ್ಕೋಬೇಕು ಸ್ನೇಹಿತರೆ. ಈಗಾಗಲೇ ನಿಮಗೆ ತುಂಬ ಸಲ ಹೇಳಿದ್ದೀನಿ ನಾನು, ನವಗ್ರಹ ಸ್ತೋತ್ರವನ್ನು ಹೇಳ್ಕೊಟ್ಟಿದ್ದೀನಿ. ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತ ಈ ಒಂದು ಸ್ತೋತ್ರವನ್ನು ದಿನನಿತ್ಯ ಪಾರಾಯಣವನ್ನು ಮಾಡಿರಿ. ದಿನನಿತ್ಯವಾಗಿ ನವಗ್ರಹಗಳ ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಬರ್ತಕ್ಕಂತಹ ಕಷ್ಟಗಳಿಂದ ನಾವು ದೂರ ಆಗ್ಬೋದು. ಈಗ ದೇವಸ್ಥಾನಗಳಿಗೆ ಹೋದಾಗೂ ಅಷ್ಟೇ ನವಗ್ರಹಗಳ ಪ್ರದಕ್ಷಿಣೆ ಹಾಕ್ತಾ ಈ ಒಂದು ಸ್ತೋತ್ರವನ್ನು ಹೇಳಿ ನಮಸ್ಕಾರವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ನವಗ್ರಹಗಳನ್ನು ಕೈಯಿಂದ ಮುಟ್ಟಬಾರ್ದು ಸ್ನೇಹಿತರೆ. ದೂರದಿಂದ ನವಗ್ರಹ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ ಬೆನ್ನು ತೋರಿಸ್ದೇನೆ ಆಚೆ ಬರಬೇಕು. ಇದಿಷ್ಟು ನಮ್ಮ ಜೀವನದಲ್ಲಿ ಗ್ರಹಗಳ ಪ್ರಭಾವ ಹೇಗಿರುತ್ತೆ, ನಾವು ಯಾವ ಮುನ್ನೆಚ್ಚರಿಕೆಗಳನ್ನು ತಗೊಂಡ್ರೆ ನಮಗೆ ಗ್ರಹಗಳಿಂದ ಏನು ತೊಂದರೆ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.